Hi, hello friends, welcome back to Mansi MS Fashion. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಕಲೆಕ್ಷನ್ಸ್ ನೋಡ್ತಾ ಇರ್ಬೋದು, ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ಹ್ಯಾಂಗಿಂಗ್ಸ್ ಕಲೆಕ್ಷನ್ಸ್ ಆಗಿರುತ್ತೆ. ಇಯರಿಂಗ್ಸ್ ಕಲೆಕ್ಷನ್ಸ್ ಫ್ರೆಂಡ್ಸ್, ಎಲ್ಲನೂ ಬ್ಯೂಟಿಫುಲ್ ಆಗಿದೆ ನೋಡ್ಬೋದು. ಕನಕ್ ಗೋಲ್ಡ್ ಜ್ಯುವೆಲರ್ಸ್ ಅವ್ರದ್ದು 6 ಗ್ರಾಮ್ ಇರ್ತಕ್ಕಂಥದ್ದು. ಇದು ಬಂದು 6 ಗ್ರಾಮು 250 ಮಿಲಿನಲ್ಲಿ ಇರ್ತಕ್ಕಂಥ ಹ್ಯಾಂಗಿಂಗ್ಸ್ ಆಗಿರುತ್ತೆ. ನೋಡ್ತಾ ಇದ್ದೀರಾ, ಫ್ಲವರ್ ಡಿಸೈನಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಕೆಳಗಡೆ ಹ್ಯಾಂಗಿಂಗ್ ಆಗಿ ಗೋಲ್ಡ್ ಜುಮ್ಕಿ ಥರ ಕೊಟ್ಟಿದ್ದಾರೆ. ಬೀಡ್ಸನ್ನು ಸಹ ಉಪಯೋಗಿಸಿದ್ದಾರೆ ಫ್ರೆಂಡ್ಸ್. ಪಿಂಕ್ ಕಲರು ಮತ್ತು ಮುತ್ತನ್ನು ಉಪಯೋಗಿಸಿ ಮಾಡಿರ್ತಕ್ಕಂಥದ್ದು. ಆ್ಯಂಟಿಕ್ ಫಿನಿಶಿಂಗಲ್ಲಿ ಇದೆ ನೋಡ್ಬೋದು. ಡೀಟೇಲ್ ನೋಡ್ಬೋದು ಯಾವ ರೀತಿ ಫಿನಿಶಿಂಗ್ ಕೊಟ್ಟಿರ್ತಕ್ಕಂಥದ್ದಂತ. ಲೀಫ್ ಡಿಸೈನ್ ಕೂಡ ಇದರಲ್ಲಿ ಕೊಟ್ಟಿರ್ತಕ್ಕಂಥದ್ದು. ನೆಕ್ಸ್ಟ್ ಈ ಡಿಸೈನ್ ಕೂಡ ನಮಗೆ ಕನಕ್ ಗೋಲ್ಡ್ ಜ್ಯುವೆಲರ್ಸ್ ಅವ್ರದ್ದು 7.5 ಗ್ರಾಮಲ್ಲಿ ಇರ್ತಕ್ಕಂಥದ್ದಾಗಿರುತ್ತೆ. ಲಕ್ಷ್ಮೀ ಅಮ್ಮನವ್ರನ್ನ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರ್ತಕ್ಕಂಥದ್ದು. ಹ್ಯಾಂಗಿಂಗ್ ಆಗಿ ಬೀಡ್ಸ್ ಕೊಟ್ಟಿದ್ದಾರೆ ನೋಡ್ಬೋದು. ನೀವು ಬೇಕಂದರೆ ಗೋಲ್ಡ್ ಬಾಲನ್ನು ಸಹ ಇದರಲ್ಲಿ ಯೂಸ್ ಮಾಡ್ಕೊಂಡು ಮಾಡ್ಬೋದು ಫ್ರೆಂಡ್ಸ್. ಇದು ಸಹ ಆ್ಯಂಟಿಕ್ ಡಿಸೈನಲ್ಲಿ ಇರ್ತಕ್ಕಂಥದ್ದು. ನೆಕ್ಸ್ಟ್ ಈ ಒಂದು ಹ್ಯಾಂಗಿಂಗ್ಸ್ ಬಂದು ನಮಗೆ 6 ಗ್ರಾಮಲ್ಲಿ ಇರ್ತಕ್ಕಂಥದ್ದು. ಸ್ಟಡ್ಡಲ್ಲಿ ಕೂಡ ಲಕ್ಷ್ಮೀ ಅಮ್ಮನವ್ರನ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ಹ್ಯಾಂಗಿಂಗಲ್ಲಿ ಕೂಡ ಲಕ್ಷ್ಮೀ ಅಮ್ಮನವ್ರನ್ನ ಯೂಸ್ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು. ಕೆಳಗಡೆ ಹ್ಯಾಂಗಿಂಗ್ ಆಗಿ ಗೋಲ್ಡ್ ಬಾಲನ್ನೇ ಕೊಟ್ಟಿದ್ದಾರೆ. ಬೀಡ್ಸ್ ನೋಡ್ಬೋದು ಫ್ರೆಂಡ್ಸ್, ಪಿಂಕ್ ಕಲರ್ ಒಂದು ಬೀಡ್ಸನ್ನ ಕೊಟ್ಟಿದ್ದಾರೆ ಮೇಲೆ ಸ್ಟಡ್ಡಲ್ಲಿ ಮತ್ತು ಕೆಳಗಡೆ ಹ್ಯಾಂಗಿಂಗಲ್ಲಿ. ಇಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಈ ಒಂದು ಹ್ಯಾಂಗಿಂಗ್ಸ್ ಕೂಡ ನಮಗೆ 8 ಗ್ರಾಮಲ್ಲಿ ಇರ್ತಕ್ಕಂಥದ್ದು, ಕನಕ್ ಗೋಲ್ಡ್ ಜ್ಯುವೆಲರ್ಸ್ ಅವ್ರದ್ದು. ಹ್ಯಾಂಗಿಂಗ್ ಆಗಿ ನಮಗೆ ಗ್ರೀನ್ ಬೀಡ್ಸನ್ನೇ ಕೊಟ್ಟಿರ್ತಕ್ಕಂಥದ್ದಾಗಿರುತ್ತೆ. ಒಂದು ರೆಡ್ ಕಲರ್ ಬೀಡ್ಸ್ ಸಹ ಇದರಲ್ಲಿ ಇನ್ಕ್ಲೂಡಿಂಗ್ ಇರ್ತಕ್ಕಂಥದ್ದು. ಫ್ಲವರ್ ಶೇಪ್ ಕೊಟ್ಟಿದ್ದಾರೆ. ಎಲಿಫೆಂಟ್ ಡಿಸೈನ್ ನೀವು ನೋಡ್ಬೋದು ಡೀಟೇಲ್ ಆಗಿ. ಲಕ್ಷ್ಮೀ ಅಮ್ಮನವರ ಸ್ಟಡ್ಡನ್ನು ಉಪಯೋಗಿಸಿ ಮಾಡಿರ್ತಕ್ಕಂಥದ್ದಾಗಿರುತ್ತೆ. ಈವನ್ ಜ್ಯುವೆಲರಿ ಬಂದು ನಮಗೆ ಧನಲಕ್ಷ್ಮಿ ಜ್ಯುವೆಲರ್ಸ್ ಅವ್ರದ್ದು 5 ಗ್ರಾಮಲ್ಲಿ ಇರ್ತಕ್ಕಂಥದ್ದು ಹ್ಯಾಂಗಿಂಗ್ಸ್ ಆಗಿರುತ್ತೆ. ಲಕ್ಷ್ಮೀ ಅಮ್ಮನವರ ಸ್ಟಡ್ಡು ನೀವು ನೋಡ್ಬೋದು. ಕೆಳಗಡೆನೂ ಸಹ ಹ್ಯಾಂಗಿಂಗಲ್ಲಿ ಲಕ್ಷ್ಮೀ ಅಮ್ಮನವ್ರನ್ನ ಯೂಸ್ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು. ಹ್ಯಾಂಗಿಂಗ್ ಆಗಿ ಮೂರು ಗೋಲ್ಡ್ ಬಾಲನ್ನೇ ಯೂಸ್ ಮಾಡಿದ್ದಾರೆ ಫ್ರೆಂಡ್ಸ್. ಇದರಲ್ಲಿ ಮಾವಿನಕಾಯಿ ಡಿಸೈನ್ ನೋಡ್ಬೋದು, ಪಿಕಾಕ್ ಡಿಸೈನ್ ಕೂಡ ಇದೆ. ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಟೋಟಲಿ ಚೆನ್ನಾಗಿರ್ತಕ್ಕಂಥದ್ದು. ಇದು ಬಂದು ನಮಗೆ 5 ಗ್ರಾಮ, ಅಪ್ರಾಕ್ಸಿಮೇಟ್ 4 ಗ್ರಾಮ 920 ಮಿಲಿ ಇರ್ತಕ್ಕಂಥದ್ದು. 5 ಗ್ರಾಮ್ ಅಂದ್ಕೊಳ್ಳಿ. 5 ಗ್ರಾಮ್ಗೆ ನೋಡ್ಬೋದು ಎಷ್ಟು ಹೆವಿಯಾಗಿ ಕಾಣಿಸ್ತಾ ಇದೆ. 5 ಗ್ರಾಮಿಗೆ ಎರಡೂ ಸಹ ಬರ್ತಕ್ಕಂಥದ್ದಾಗಿರುತ್ತೆ. ನೋಡ್ತಾ ಹೋಗಿ ನೀವು ಯಾವ ರೀತಿ ಇದೆ ಅಂತ. ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದು ಡಿಸೈನ್ ಅಂತ ಹೇಳ್ಬೋದು. 5 ಗ್ರಾಮಿಗೆ ತುಂಬ ಹೆವಿ ಲುಕ್ ಕೊಡ್ತಕ್ಕಂಥದ್ದು. ಬೀಡ್ಸನ್ನು ಸಹ ಯೂಸ್ ಮಾಡಿದ್ದಾರೆ. ಪಿಂಕ್ ಕಲರ್ದು ಪಿಕಾಕ್ ಡಿಸೈನ್ ಅಲ್ಲಿ ಕೂಡ ಇರ್ತಕ್ಕಂಥದ್ದಾಗಿರುತ್ತೆ. ಈ ಒಂದು ಹ್ಯಾಂಗಿಂಗ್ಸ್ ಕೂಡ ನಮಗೆ 4 ಗ್ರಾಮ್ 700 ಮಿಲಿನಲ್ಲಿ ಇರ್ತಕ್ಕಂಥದ್ದು, ಲಲಿತಾ ಜ್ಯುವೆಲರ್ಸ್ ಅವ್ರದ್ದೇನೆ. ನಮಗೆ ಸ್ಟಡ್ ನೋಡ್ಬೋದು, ರೌಂಡ್ ಶೇಪಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಗ್ರೀನ್ ಬೀಡ್ಸ್ ಯೂಸ್ ಮಾಡಿ ಕೆಳಗಡೆ ಪಿಕಾಕ್ ಡಿಸೈನ್ ವಿತ್ ಲಕ್ಷ್ಮೀ ಅಮ್ಮನವ್ರನ್ನ ಕೊಟ್ಟಿರ್ತಕ್ಕಂಥದ್ದಾಗಿರುತ್ತೆ. ಹ್ಯಾಂಗಿಂಗ್ ಆಗಿ ಒಂದೇ ಒಂದು ಗೋಲ್ಡ್ ಬಾಲನ್ನು ಕೊಟ್ಟಿರ್ತಕ್ಕಂಥದ್ದು.
ನೋಡ್ಬೋದು, ಒಂದು 4.75 ಗ್ರಾಮಿಗೆ ನಮಗೆ ಎಷ್ಟು ಹೆವಿಯಾಗಿರ್ತ ಕಾಣ್ತಕ್ಕಂಥ ಒಂದು ಹ್ಯಾಂಗಿಂಗ್ಸ್ ರೆಡಿ ಆಗಿದೆ ಅಂತ. ನೀವು ಬೇಕಂದರೆ ಶಾಪನ್ನ ವಿಸಿಟ್ ಮಾಡಿ, ಇಲ್ಲ ಕಾಂಟ್ಯಾಕ್ಟ್ ಮಾಡಿ ಕೂಡ ಪರ್ಚೇಸ್ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಈ ಒಂದು ನಮಗೆ ಹ್ಯಾಂಗಿಂಗ್ಸ್ ಕೂಡ 5 ಗ್ರಾಮು 200 ಮಿಲಿನಲ್ಲಿ ಇರ್ತಕ್ಕಂಥದ್ದು, ಲಲಿತಾ ಜ್ಯುವೆಲರ್ಸ್ ಅವ್ರದ್ದೇನೆ. ಸ್ಟಡ್ಡಲ್ಲಿ ನೋಡ್ತಾ ಇದ್ದೀರಾ, ಚಿಕ್ಕದಾಗಿ ಇರ್ತಕ್ಕಂಥ ಲಕ್ಷ್ಮಿ ಅಮ್ಮನವರು ಗ್ರೀನ್ ಕಲರ್ ಬೀಡ್ಸನ್ನ ಉಪಯೋಗಿಸಿರ್ತಕ್ಕಂಥದ್ದು. ಹಾಗೆ ನಮಗೆ ಹ್ಯಾಂಗಿಂಗಲ್ಲಿ ಎರಡೂ ಸೈಡಲ್ಲಿ ನಮಗೆ ನವಿಲನ್ನ ಯೂಸ್ ಮಾಡಿರ್ತಕ್ಕಂಥದ್ದು. ಮಧ್ಯೆ ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ. ಹ್ಯಾಂಗಿಂಗ್ ಆಗಿ ಗೋಲ್ಡ್ ಬಾಲನ್ನೇ ಕೊಟ್ಟಿರ್ತಕ್ಕಂಥದ್ದು. ಮಾವಿನಕಾಯಿ ಡಿಸೈನ್ ಕೂಡ ಇದೆ. ಮೆರೂನ್ ಕಲರ್ ಬೀಡ್ಸ್ ಸಹ ಯೂಸ್ ಮಾಡಿರ್ತಕ್ಕಂಥದ್ದು. ಈ ಒಂದು ಹ್ಯಾಂಗಿಂಗ್ಸ್ ನಮಗೆ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಅವ್ರದ್ದು 7 ಗ್ರಾಮು 800 ಮಿಲಿನಲ್ಲಿ ಇರ್ತಕ್ಕಂಥದ್ದಾಗಿರುತ್ತೆ. ಲಕ್ಷ್ಮಿ ಅಮ್ಮನವರ ಒಂದು ಕಾನ್ಸೆಪ್ಟಲ್ಲಿ ಮಾಡಿರ್ತಕ್ಕಂಥದ್ದು ಫ್ರೆಂಡ್ಸ್. ಕಾಸನ್ನ ನೋಡ್ಬೋದು ಹ್ಯಾಂಗಿಂಗಲ್ಲಿ ಯಾವ ರೀತಿ ಇದೆ ಅಂತ. ನಮಗೆ ಸ್ಟಡ್ಡಲ್ಲಿ ಕೂಡ ಲಕ್ಷ್ಮಿ ಅಮ್ಮನವರು ಇರ್ತಕ್ಕಂಥದ್ದು. Thank you for watching.